ಅಧಿಕೃತವಾಗಿ ಇದೀಗ ಮಾಹಿತಿ ಸಿಗ್ತಾ ಇದೆ. ಜನವರಿ ಇಪ್ಪತ್ತರಿಂದ ನಿಗದಿಯಾಗಿತ್ತು ಅಧಿವೇಶನ, ಆದ್ರೆ ಸಿಎಂ ವಿದೇಶ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇದೀಗ ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಅಧಿವೇಶನ ನಡೆಯುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸಿಎಂ ವಿದೇಶ ಪ್ರವಾಸದಿಂದ ಅಧಿವೇಶನವನ್ನ ಮುಂದೂಡಿಕೆ ಮಾಡಲಾಗಿದೆ. ಫೆಬ್ರವರಿ ಹದಿನೇಳಕ್ಕೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಕಾನೂನು ಸಚಿವ madhuswamy ಅವರು ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದೇ ವಿಚಾರವಾಗಿ ಬೆಳಿಗ್ಗೆ ಒಂದು ಸಭೆ ಕೂಡ ಆಗಿತ್ತು. ಅಧಿವೇಶನವನ್ನ ಮುಂದೂಡಿಕೆ ಮಾಡಬೇಕು, ಯಾಕಂದ್ರೆ ಸಿಎಂ ವಿದೇಶ ಪ್ರವಾಸ ಕೈಗೊಳ್ತಾ ಇದ್ದಾರೆ. ಹಾಗಾಗಿ ಸೊ ಅಧಿವೇಶನ ಮುಂದೂಡಿಕೆ ಮಾಡೋದಾದ್ರೆ ಯಾವ ತಾರೀಕಿಗೆ ಮಾಡಬೇಕು, ಏನು ಎತ್ತ ಇಲ್ಲ ಅಂತ ಡಿಸೈಡ್ ಮಾಡಿ ಇದೀಗ ಅಧಿಕೃತವಾಗಿ ಈ ಬಗ್ಗೆ madhuswamy ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರಮುಖವಾಗಿ ನಾವು ಇವತ್ತು ವಿಧಾನಸಭಾ ಅಧಿವೇಶನದ ಡೇಟನ್ನು ನಿಗದಿ ಮಾಡಿದ್ದೇವೆ. ಸನ್ಮಾನ್ಯ ರಾಜ್ಯಪಾಲರ ಭಾಷಣ ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೊಂದಕ್ಕಿರುತ್ತೆ. ಮತ್ತೆ ರೆಗ್ಯುಲರ್ ಬಜೆಟ್ ಸೆಷನ್ ಅನ್ನ ಮಾರ್ಚ್ ಎರಡಕ್ಕೆ ಕರಿತೇವೆ. ಮಾರ್ಚ್ ಐದರಂದು ಆಯವ್ಯಯ ಮಂಡನೆಯನ್ನು ಮಾಡ್ತೇವೆ. ಈ ಸಲ ಬಹಳ ಉದ್ದವಾಗಿ ವಿವರವಾಗಿ ಚರ್ಚೆ ಮಾಡಿ ಬಜೆಟ್ ಅನುಮೋದನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಪ್ರಮುಖವಾಗಿ ನಾವು ಇವತ್ತು ವಿಧಾನಸಭಾ ಅಧಿವೇಶನದ ಡೇಟನ್ನು ನಿಗದಿ ಮಾಡಿದ್ದೇವೆ. ಸನ್ಮಾನ್ಯ ರಾಜ್ಯಪಾಲರ ಭಾಷಣ ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೊಂದಕ್ಕಿರುತ್ತೆ. ಮತ್ತೆ ರೆಗ್ಯುಲರ್ ಬಜೆಟ್ ಸೆಷನ್ ಅನ್ನ ಮಾರ್ಚ್ ಎರಡಕ್ಕೆ ಕರಿತೇವೆ. ಮಾರ್ಚ್ ಐದರಂದು ಆಯವ್ಯಯ ಮಂಡನೆಯನ್ನು ಮಾಡ್ತೇವೆ. ಈ ಸಲ ಬಹಳ ಉದ್ದವಾಗಿ ವಿವರವಾಗಿ ಚರ್ಚೆ ಮಾಡಿ ಬಜೆಟ್ ಅನುಮೋದನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಇಂಥದ್ದೊಂದು ಯೋಚನೆ ಇತ್ತು, ಯಾಕಂದ್ರೆ ಈಗ ಸದ್ಯದಲ್ಲೇ ಯಡಿಯೂರಪ್ಪ ಅವರು ವಿದೇಶಕ್ಕೆ ಹಾರ್ತಾ ಇರೋದ್ರಿಂದ ಅಧಿವೇಶನದ ಡೇಟ್ ಮುಂದಕ್ಕೆ ಹೋಗುತ್ತೆ ಅಂತ. ಈಗ madhuswamy ಅವರು ಆ ವಿಚಾರವಾಗಿ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ?
ಆ ಶರ್ಮಿತಾ, ಈಗಾಗಲೇ ಏನು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಜನವರಿ ಇಪ್ಪತ್ತ ಇಪ್ಪತ್ತರಿಂದ ಆ ನಾಲ್ಕೈದು ದಿನಗಳ ಕಾಲ ಸ್ವಿಟ್ಜರ್ಲ್ಯಾಂಡ್ಗೆ ತೆರಳ್ತಾ ಇದ್ದಾರೆ. ಅಲ್ಲಿ ಆ ಪ್ರಮುಖವಾಗಿ ಆರ್ಥಿಕ ಸಮ್ಮೇಳನ ಕಾರ್ಯಕ್ರಮ ನಡೀತಾ ಇದೆ. ಆ ಮೂರ್ ನಾಲ್ಕು ರಾಜ್ಯದ ಸಿಎಂಗಳು ಕೂಡ ಹೋಗ್ತಾ ಇದ್ದಾರೆ. ಆ ಒಂದು ಸಮ್ಮೇಳನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಹೋಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಏನು ಈ ಹಿಂದೆ ಅಧಿವೇಶನವನ್ನ ಜನವರಿ ಇಪ್ಪತ್ತೊಂದು ಇಪ್ಪತ್ತರಿಂದ ಮೂವತ್ತರವರೆಗೆ ನಿಗದಿಯಾಗಿತ್ತು. ಈಗ ಆ ಒಂದು ಅಧಿವೇಶನವನ್ನ ಮತ್ತೆ ಫೆಬ್ರವರಿಗೆ ಮುಂದೂಡಿಕೆ ಆಗಿರುವಂತದ್ದು. ಸುಮಾರು ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಜಂಟಿ ಅಧಿವೇಶನವನ್ನ ನಡೆಸಲು ಈಗಾಗಲೇ ರಾಜ್ಯ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಇವತ್ತು ನಡೆದಂತಹ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ವಿಚಾರವಾಗಿ ಚರ್ಚೆಯನ್ನ ಮಾಡೋದ್ರ ಮೂಲಕವಾಗಿ ಅಂತಿಮ ತೀರ್ಮಾನವನ್ನ ಕೈಗೊಂಡಿರುವಂತದ್ದು. ಈ ಒಂದು ವಿಚಾರವಾಗಿ ಕಾನೂನು ಸಚಿವ ಕಾನೂನು ಹಾಗೂ ಸಂಸದೀಯ ಸಚಿವರಾಗಿರ್ತಕ್ಕಂತಹ madhuswamy ಅವರು ಹೇಳ್ತಂತ ಸಂದರ್ಭದಲ್ಲಿ ಆ ಏನು ಫೆಬ್ರವರಿ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಆ ಏನು ರಾಜ್ಯಪಾಲರ ರಾಜ್ಯಪಾಲರ ಮೇಲಿನ ಆ ಭಾಷಣದ ಕುರಿತು ಚರ್ಚೆ ಆಗುತ್ತೆ. ಅವತ್ತು ಫೆಬ್ರವರಿ ಹದಿನೇಳರಂದು ರಾಜ್ಯಪಾಲರು ತಮ್ಮ ಭಾಷಣವನ್ನ ಮಾಡಲಿದ್ದಾರೆ. ಜೊತೆಗೆ ಮಾರ್ಚ್ ಎರಡರಿಂದ ಮತ್ತೆ ಬಜೆಟ್ ಅಧಿವೇಶನ ಕೂಡ ಶುರುವಾಗುತ್ತೆ. ಮಾರ್ಚ್ ಐದನೇ ತಾರೀಕಂದು ರಾಜ್ಯ ಬಜೆಟ್ ಮಂಡನೆ ಕೂಡ ಆಗುತ್ತೆ. ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಆ ರಾಜ್ಯದ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ ಅನ್ನೋ ಒಂದು ಮಾತನ್ನ ಆ ಕಾನೂನು ಸಚಿವರಾಗಿರ್ತಕ್ಕಂಥ madhuswamy ಅವರು ಇವತ್ತು ಹೇಳಿರುವಂತದ್ದು.
Okay,
ಶರ್ಮಿತಾ.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ.